ಆಪ್ ಸುಳೆ ಮಕ್ಳು ಎಲ್ಲಿ ಹೋಗ್ಯಾರ ಏನ್ತಾನ. ಅರ್ಧ ಕೆಲಸ ಮುಗಿಯಾಕ ಬಂತ, ಮತ್ತ ಅರ್ಧ ಗಿಡ ಮುಗೀತ, ಇನ್ನೂ ಆದ್ರೂ ಬರಾಕತ್ತಿಲ್ಲ. ಪೇಮೆಂಟ್ ನೋಡ್ರೆ ಪೂರ ಕೊಡ್ಬೇಕು ಇವ್ರಿಗೆ, ಅರ್ಧ ಕೊಡಾಕ್ ಹೋದ್ರ ತಗೊಳಂಗಿಲ್ಲ ಇವ್ರ. ತಡಿ, ಫೋನರ್ ಹಚ್ಚು ನೀವು. ಹಲೋ.
ಹಾ ಹೇಳ್ರಿ.
ಏ ಹಾಫ್ ಸುಳೆ ಮಗನ, ಎಲ್ಲದಿಲ್ಲ?
ಇಲ್ಲೇ ಚಾ ಕೊಡತ್ತಿದ್ವಿ, ಬಂದಿವ್ರಿ.
ಎಷ್ಟ್ ಸಲ ಲೇ ಚಾ ಕುಡಿದದ?
ಬ್ಯಾರೆ ಕಡೆ ಹೋದ್ರ ದಿನಕ್ಕೆ 4 ಸಲ ಕುಡಿತೀವ್ರಿ, ನಿಮ್ ಕಡೆ 3 ಸಲ ಅಷ್ಟೇ ರೀ.
ಲೇ ಇಲ್ಲಿ ಕೆಲಸ ನಾನು ಮುಗಿಸೀನಿ, ನಿಮ್ಮನ್ನ ಕರೆದ ಕರ್ ಪೇಮೆಂಟ್ ಕೊಡ್ಲೆ.
ಹಾ ಬರ್ತದಲ್ರಿ, ಇಸ್ಕೊಳಕ್ ಬರ್ತದಲ್ರಿ.
ಲೇ ಬರ್ರಿ ಲೇ, ಕಟ್ಟಿಗೆ ಅಂಕರು ಕೊರದ್ ಇಟ್ಟೇನಿ, ಗಾಡ್ಯಾಗ್ರ ಹೇರಾಕ್ ಬರ್ರಿ.
ಬಂದಿ ಬಂದಿರಿ, ಓಡ್ ಬರಾತು.
ಏ ಏನ್ ಬರ್ತೇನೆ ಬಿಡ್ರಿಲೇಪ್ಪ, ಬಲಗು ಬಾ.
ಏ ಬಾಲೆ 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 ಗುಂಡೆ ಬಾ ಉಂಬ. ಹಾ ಬಂದಿ.
ನೀವು ಗಿಡ ಕಡಿಬೇಕಂದ್ರ ಸೂರ್ಯ ಮುನಿಗೆ ನಾರ್ಯ ಬರ್ತಾನೆ.
ಬರಾಕ್ ಒಲ್ಲೆ ಅನ್ನಕತ್ತೀನಿ ಲೆಪ್ಪ ಇವತ್ ಕೆಲ್ಸಕ್ಕ.
ಹ್ಮ್.
ನಾವ್ ನಮ್ಮ ಮನಿ ಬಾಜುಕ ಉಪ್ಲಿಂಗ್ ಇತ್ತು, ಅಲ್ಲಿ ಊಟಕ್ಕೆ ಹೋಗ್ಬೇಕಂತ ಮಾಡಿದ್ಯಪ್ಪ.
ಹ್ಮ್.
ಮನ್ಯಾಗ ನಮ್ಮ ಮನೆ ಬಿಡ್ಬೇಕಲ್ಲ. ಓ
ಈಗ ಏನಾಯ್ತು ಹೋಗೋಣ?
ಪಗಾರ ಯಾವ ಕೊಡ್ತಾರಲೇ, ಇಸ್ಕೊಂಡ್ ಹೋಗೋಣ
ಏ ಇನ್ನೇ ಟೈಮ್ ಐತಿ ಬಾ ಬೇಕಾರ.
ನೋಡ್. ಹೌದು, ಮತ್ತೆ ಫೋನ್ ಮಾಡಿದ್ ನೋಡ್ ನಮ್ಮನ್ನ. ಹಲೋ ಏನ? ಏ ಏನ ಹೊಂಟೆ ನಾವು ಮಾರಿ, ಎದಕ್ ಕೇಳಾಕತ್ತೀನಿ? ಮುಂದೆ ಸಂಜೆ ಫೋನ್ ಹಚ್ಚಕತ್ತಿಲ್ಲ ನನಗ. ಹೊಂಟೇನಿ, ಹೋಗಿ ಪಗಾರ ಇಸ್ಕೊಂತಾನೆ, ಇಸ್ಕೊಂಬಂತ ಮಾಡ್ದೆ ಚಿಕನ್ ಮಾಡೋ ಇವತ್ತು ಮನ್ಯಾಗ.
ಅಲ್ಲಿ ಊಟ ಗಿಡ
ಹಾ ಯಪ್ಪ, ಇವ್ ಗುಂಡಾ ಬದ ನೀವ ಗತಿ ಕರ್ದ ನಿಮ್ಮ ಉಣ್ಣಕ್ ಹೋಗುದಿಲ್ಲ ಅನ್ಲೆ. ಏನ ಅದು ಓಪನಿಂಗ್ ಅದ ಮಾಡ್ಯಾರಲ್ಲ, ಒಂದ್ ಸ್ವಲ್ಪ ಇಟ್ಟಿರಲ್ಲ ಇಟ್ರ ಲಾಸ್ಟಿಗೆ ಅದನ್ನ. ಹಾ ಇವ್ ಗುಂಡಾ ಬರ್ತಾನಂತ ಅವಂಗೊಟ್ಟು ಕೊಡೋಣ. ಹಾ
ಈಡ ಗಿಡ ಮತ್ತ.
ಏ ಏನ ಏನು ಇಡಕ್ ಹೋಗೋದು ನೋಡಿ ನೀನು.
ಏ ಮತ್ ನೀನು.
ಮತ್ ಸ್ವಲ್ಪ ಇಟ್ರ ಅವಂಗ ಬಾಲೆ ಚಿಕನ್ ಮಾಡ್ಸೊಂಬ ಇವತ್ತು ರೊಕ್ಕ ಹಾಕ್ತೀನಿ ನೀನು ಅರ್ಧ.
ಮಸ್ತ್ ಚಿಕನ್ ಪಾರ್ಟಿ ಮಾಡುದ್ ನೋಡಿ ಇವತ್ತು ಮಲ್ಗನ್ ಕಡೆ ರೊಕ್ಕ ಇಸ್ಕೊಂಡ್.
ಇವತ್ತು ಮೊದಲು ನೋಡಿ, ಮೊದಲು ರೊಕ್ಕ ಇಸ್ಕೊಳ ನಮ್ಮ ಕಡೆ, ಆಪ್ಷನ್ ನಮ್ಮ ಕಡೆ ಹಾಕೊಂಡ್ ಮತ್ತೆ ಚಿಕನ್ ಜನಕ್ಕೆ ಹೋಗೋಣ.
ಹಾ.
ಗೌಡ್ರು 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 ಬಂದ್ರು.
ನನಗಂತ್ರಿ ಮತ್ ಈಡಿಗೆ.
ಗೌಡ್ರ ಕಡಿ ಕಡೀನ್ರಿ.
ಏ ಎಷ್ಟೊತ್ತು ಬರೋದು ನೀವು?
ಗೌಡ್ರ ಈಗ ಜಸ್ಟ್ ಬಂದಿರಿ, ಚಾ ಕುಡ್ದು ಬಂದಿರಿ. ಈಗ ಹೊಕ್ಕ ಕಡಿ ಕಡಿದಾವ್ರಿ.
ಈಗ ಒಬ್ಬನ ಎಷ್ಟೊತ್ತಾಯ್ತಿ ಕಡಿಯಾಕೈತಿ, ನೀವು ಇನ್ನೂ ಬರಾಕ್ ಬರೋದಿಲ್ಲ ಲಗುನ.
ಈಗ ಹೊಕ್ಕ ನೋಡ್ರಿ. ಆ ಟಿಕ್ಕ ಶಾಂಪೂ ಹಾಕಿ ತೊಳೆದಳ ಏನು ಚಂದ ನಾರತವ ಕೂದ್ಲ.
ಬರ್ರಿಯಪ್ಪ, ಬಾ ಬಾ ಬಾ, ಭಾಳ ಜಲ್ದಿ ಬಂದ್ರಿ ಅಪ್ಪ.
ಏ ಅಣ್ಣಾರೇ ಬಂದಿದ್ ದೊಡ್ಡ ಮಾತ್ ನಾವ. ಅದು ಇವತ್ತು ಬಾರ್ ಅಂಗಡಿ ಬಂದಾಗ ಅಂತೇಳಿ ಬಂದೇವಿ.
ಹಾ.
ಇಲ್ಕಂದ್ರೆ ನಿಮ್ ಕಡೆ ಬರ್ತಿದ್ದ.
ಅಲ್ಲಿ ಹೋಗಿ ಮಕ್ಕೊತಿದ್ವಿ.
ಅದ್ರ ಬೇರೆ ನಮ್ಮ ಮನಿ ಬಾಜುಕ ಓಪನಿಂಗ್ ಇತ್ತು, ಬಿಸಿ ಬಿಸಿ ಊಟ ಅದನ್ನ ಮಿಸ್ ಆತ.
ಹಾ.
ಈಗ ಬಡ ಬಡ ಕೆಲಸ ಬಡ ಬಡ ಪಗಾರ ಕೊಡ್ರಿ ನಮಗೆ, ಜಲ್ದಿ ಹೋಗ್ ನಾವು.
ಚಿಕನ್ ಅದು ಇತ್ತು ಮತ್ತ ಆರಾಮ.
ಲೇ ನಿಮ್ಮನ್ನ ಬಿಟ್ಟು ಸಿಬಿಟ್ ಆಗಿನ ಒಂದೆರಡು ಹಲ್ಲ ತಗೊಂಬಂದಿನಿ, ಎಷ್ಟೋ ದಿನ ಕೆಲಸ ಆಕಿತ್ತ.
ಕರ್ಕೊಂಬರ್ರಿ ಗೌಡ್ರ, ನಮಗೂ ಅದ ಬೇಕಾಗಿದ್ದೆ, ನೋಡ್ಕೊಂತ ಕುಂದಿರ್ತೇವಿ.
ನೀವು ಮನಿಗೆ ಬ್ಯಾಸರ ಹಾಕಿರ್ಲೇ, ನನ್ ಕೆಲ್ಸಕ್ಕೂ ಬ್ಯಾಸರ ಹಾಕಿರಿ ನೀವು.
ಹೌದು, ಇವ ಮಗ ಅಲ್ಲಿ ಇವ
ಮಂಗ್ಯಾನ ಮಗ ಗೊತ್ತೈತ್ ನನಗ.
ಏ ಹೆಂಗ್ ಮಾತಾಡ್ತೀರಿ ನೀವು?
ಇಂತ ಮಾತ್ ಕೇಳೋ ಕೆಲ್ಸಕ್ ಬರ್ಬೇಕಲ್ಲೇ.
ಏ ತಡಿಯಪ್ಪ,
ಪಗಾರ ಬರ್ಲಿಪ್ಪ, ಬಡ ಬಡ ಬಡ್ಡಿ ಕೊಯ್ ಬರ್ರಿ. ಗಾಡಿ ಬರ್ತೈತಿ, ಈಗ ಏರ್ಬೇಕ್ ಬರ್ರಿ. ಅವ್ನ್ ಬಡ ಬಡ ಬಡ್ಡಿ ತಾ ಹೋಗಿರಿ. ನಾಷ್ಟ ಇಷ್ಟ ಮಾಡಿ ಬಂದ್ರಿ ಇಲ್ಲ?
ಇಲ್ಲ ಅಣ್ಣ, ನಾಶನ ಮಾಡಿಲ್ಲ.
ಇವ್ರು ಒಳಗ್ ಕೇಳಿದಪ್ಪ ನಾ.
ನಾಶನ ಅಣ್ಣ, ಪ್ಲೀಸ್. ನಿಂಗೇನ್ ಪಲಾವ ಅಣ್ಣ? ನಿಂಗ್ ಪಲಾವ್ ನಂಗ ಅವಲೆ ಅವಲೆ ಅವಲೆ
ಏ ನಿಮ್ ಅವ್ರ ಒಂದ್ ಬೈಕ್ ದಾರಿಂದ ಬಂದೆ ನಾನು ಮಾಡಿಲ್ಲ. ತಂದು ಕೊಡ್ತಾರಂತ ಹೋಗಿ.
ಮೂರ್ ಮಂದಿ ಮಾಡಿ ಬಂದ್ ನೋಡು ಬರ್ರಿ.
ಓ ನೋಡ್ ರೊಕ್ಕನೇ ಇಲ್ಲ.
ಪಗಾರ
ಅವ್ನ್ ಬಡ್ಡಿ ಈಚೆ ಕಡೆ ಅಭಿಷ್ ಹೋಗಿ. ಈಗ ಹೊಟ್ಟೆ ತುಂಬಾ ದನ ತಿಂದಂಗ ತಿಂದು ಬಂದಿ.
ಅಲ್ಲಿ ಕಾಣತ್ತ
ಅಣ್ಣ ಅಣ್ಣ ನೋಡು ಕಣ ಇಲ್ರಿ, ಏನ್ ತಿಂದಿಲ್ಲ ಅಣ್ಣ. ಕರಗ್ಲು ಕರಗ್ಲು ಬರೀ ಒಂದೊಂದ್ ಗಂಗಾಳ ಅನ್ನ ಉಂಡ್ರಿ ಸುಮ್ಮನೆ ಏನ್ ಉಂಡಿಲ್ಲ.
ಕೇಳಿದ್ ನಂದ ತಪ್ಪ ಆತ್ರಿಲಿ. ನಿಮ್ಮನ್ನ ಕೇಳಿದ್ನಲ್ಲ, ನಿಮ್ಮ ಕಾಲನ್ನು ತಗೊಂಡ್ ನನಗ ಹೊಡಿ ಬರ್ರಿ.
ಬ್ಯಾಡ ಅನ್ರಿ, ಬ್ಯಾಡ್ರಿ ಬ್ಯಾಡ್ರಿ. ಸಾಕಾರ ದೇವ್ರ ಸಮಾನ.
ಹೌದು.
ಹಾ ಕೊಡ್ತಾರ, ನಾಷ್ಟ ಕೊಡ್ತಾರ.
ಹೌದ, ಹಿಂಗ ಅಂದ ಕಾಲ್ ಮಾಡ್ಕೊಂಡ್ ಹೊಡಿತೀರಿ ನಮ್ಮನ್ನ.
ಈಗ ಕರ್ಕೊಂಡ್ ಹೋಗ್ಯಾರ ನೋಡ್ಕ, ಹಂಗ ಅನ್ಯ ಕರ್ಕೊಂಡ್ ಹೋಗ್ಯಾರ ನೋಡ್ಬೇಕಾರ ಎಟ್ಟೆಟ್ಟ
ಇಲ್ಲ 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 ಇಲ್ಲ. ನೀವು ನೋಡಿ ಬಾಯಿ ಬಾಯಿ ಕರ್ಕೊಂಡ್ ಹೋಗ್ತಾರ ನೋಡಿ ಇವತ್ತು. ನೋಡು ಬಂದಿದ್ರು ಕಾತಾಗ ಎಣ್ಣೆ ಓಡಿಸ್ತಾರ ಇವತ್ತು. ಸಾಕಾರ ಬಂಗಾರ ಅಂತಾರಲ್ಲ ಅವ್ರ.
ದೊಡ್ಡ ದೊಡ್ಡ ಹೇಳೋದನ್ನ ಆತ. ದಗದ ಮಾಡೋಕ್ ಹೋಗ್ರಿ ಅಲ್ಲಿ.
ಬಾಪ.
ನೀವು ಲಾಪ್ ಮಗ ಹೊಡ್ಯಾಕ್ ಬರ್ತಾನಲ್ಲ.
ಏ ನಿಮ್ಮವ್ರ ಸಲಿಗೆ ಕೊಟ್ಟ ನನ್ ತೇಕ್ಯಾರ ತಲೆ ಮೇಲೆ ಹತ್ ಬಿಡ್ಬಾರಿ.
ನಾ ಬಡ್ಕೊಂಡೆ ಬ್ಯಾಡ ದೋಸ್ತ ಬ್ಯಾಡ ದೋಸ್ತ ಅಂತ ಆಪ್ ಸುಮ್ಮ ಕರ್ಕೊಂಡ್ ಬಂದ್ಬಿಟ್ಟ ನೀವು. ವಾ ಈ ಮನೆ ದುಡ್ಯಾಕತ್ತೆ ಅದೇ
ಹ್ಯಾಂಗ ಮತ್ತ
ಮಗ ಅಲ್ಲಿ ನೀನು
ಲಘು ಲಘು ಎಬ್ಬಿಸಿ ಹೋಗಿರಿ.
ನೋಡ್ಲೆ ಗುಂಡ ನಂಗೆ ಬಸ್ತಾನೊಳೆ ಅಮರೇಂದ್ರ ಬಾಹುಬಲಿ ನೀನೇ.
ಎಬಸ್ ಎಬಸ್. ಹಾ ಹೇತ್ಕೊಂದಿಲ್ಲ ನೀಗ?
ಇಲ್ಲ ಪ್ರಾಮಿಸ್ಗೂ ಇಲ್ಲ.
ಕರೆ ಹೇಳ, ಹೇತ್ಕೊಂಡಿ
ನೋಡಿ ನೋಡಿ ಪ್ರಾಮಿಸ್ ಇಲ್ಲ.
ಯವ್ವ ಕರೆ ನಾರಾಕತ್ತ ಮಾಲಕ್ರ ಹೇತ್ಕೊಂಡ್ರಿ ಯವ್ವ.
ಸುಳ್ಳು ಹೇಳಂಗ, ಸುಳ್ಳು ಹೇಳಂಗ.
ಅಯ್ಯೋ
ಎಲ್ಲ ಹೊಂತಾಟ್ ನೋಡಿದ್ರ ಬರ್ಬಾರ್ರಿ ನೀವು.
ಅಯ್ಯೋ
ಏ ನಿಮ್ಮ ನನಗೆ ಎತ್ಕೊಂಡಿಲ್ರಿ ನಾ.
ಅಲ್ಲಿ ನೋಡ್ರಿ ಅಲ್ಲಿ ಅಯ್ಯೋ ಕಾಲಾಗ ಬೀಳಾತತ್ರಿಪ್ಪ.
ಅವನೇ ಎತ್ತಿದ್ದಪ್ಪ ಅದ.
ಯವ್ವ
ನಾ ಹೊಲ್ಸರಿ ಕೆಲ್ಸಕ್ಕೆ ಹೊಲ್ಸರಿ ನಾನು.
ಅಲ್ಲಿ ಇಬ್ರು ಕುಡಿಸ್ಕ್ಯಾರ ಎಬ್ಬಿಸಿ ಹೋಗಿರಿ.
ಏ
ಒಬ್ಬೊಬ್ರು ಮಾಡ್ರಿ ಚಡ್ಡಾಗ ಹೇತ್ಕೋದಲ್ಲ ಎಲ್ಲ ಮಾಡ್ತೀರಿ ನೀವು.
ಅಬಸ್ಲೆ ಲೇ ಎಬಸ್ಲೆ ತಿಂತಿ ಹೊಟ್ಟಿಗೆ ಏನ್ ತಿಂತಿ? ಎಬಸ್ಲೆ ಎಬಸ್ಲೆ ಎಬಸಕ್ ಆಗೋದಿಲ್ಲ.
ಲೇ
ಅಯ್ಯಪ್ಪ
ಲೇ
ವಾ
ಇವ ಮಾಲಕ್ರ
ವಾ
ಮಾಲಕ್ರ ಇಷ್ಟು ಪವರ್ ಐತ್ರಿ ನಿಮ್ ಕಡೆ.
ಲೇ, ನಾವ್ ಒಬ್ಬ ಎಬ್ಸು ಬಡ್ಡಿ ನೀವ್ ಇಬ್ರು ಎಬ್ಸಾಕತ್ತಿರಲ್ಲ, ಗೊತ್ತಾಗಂಗಿಲ್ಲ ನಿಮಗ?
ಸಾಧನೆ ಇತ್ತು.
ನೋಡೋಣ ಎಬಸ್ರಿ ಕುಣಂಗಾರ
ಇವ್ ಎಬ್ಸ್ ನೋಡೋಣ, ಎಬ್ಸ್ರಿ.
ನಾನೇನ್ ಹಗರ ತಿಳಿದ್ರೇನ್ಲೇ?
ಹಾ ಅಗ್ರತ್ ಅದಾವ.
ತೋರ್ಸಂಗಾರ ಎಬಸ್ ತೋರ್ಸ್ರಿ.
ತೋರ್ಸ್ರೆ
ಬ್ಯಾಡ್ಲೆ, ಹೇಳಾಕತ್ತೇನ್ ಸುಮ್ಮಿರ್ಲೆ. ನನ್ ಕಟ್ ಬ್ಯಾಡ್ಲೆ, ಏನ್ ಹೇಳತ್ತೀನಿ ನಿಮ್ನ ನಿಮ್ಮಿಬ್ಬರು
ದಾಮಿದೆ ಎಬ್ಸ್ ಬರ್ರಿ ನೋಡೋಣ, ಗೊತ್ತಾಕತ್ತೆ. ಹಾ ತೋರ್ಸ್ರಿ.
ಬಾಯಿಲಿ ಅನ್ನೋದಲ್ರಿ, ತೋರ್ಸ್ಬೇಕು ಎಬಸ್.
ಎಬಿಸ್ ತೋರ್ಸ್ಲೆ ಸರ್ಲೆ ನಿಮ್ಮ ಅವ್ರ
ಹಾ ಏ ಹೌದಲ್ರಿ. ಏ ವಾ
ನಾವೇ ಬಿಡಿ ಚಾಲೆಂಜ್ ಕಟ್ರಿ ನೋಡಿಲ್ಲ, ಒಂದೊಂದ ಕೈಲಿ ನಾನ.
ಏ ಏ ಅಣ್ಣ ಇದನ್ನ ಎಬ್ಸ್ರಿ,
ಸಣ್ಣ ಬಿಡ್ರಿ.
ಇದನ್ನ ಎಬ್ಸ್ ನೋಡೋಣ. ಏನ್ ಏನ್ ಹಾ
ನಮ್ಮ ಊರಾಗದ ಎರಡ್ ಎತ್ತಿನ ಗಾಲಿದ ಹಿಂಗ ತಗೊಂಡ್ ಹಿಂಗ ತಿರುಗಿದ್ದೆ ನಾನು.
ಏ ಅದನ್ನ ಎಬ್ಸ್ರಿ ಅದನ್ನ.
ಇದನ್ನ
ಬಸ್ಕಿರಿ ಅಲ್ರಿ.
ಹಾ ಹಗರ ಹಗರ ಐತೆ ಅದು.
ಇದನ್ನ ಇದನ್ನಲ್ಲ ಬಾಳ ಕಸು ಅದನ್ ನಾನು.
ಹಾ ಹಾ ಅಬ್ಬಾ ಬಾ ಬಾ ಬಾ, ಭಾರಿ ಶಕ್ತಿ ಐತ್ ಬಿಡ್ರಿ. ಯಾವ ಸ್ಟಿಂಗ್ ಕುಡಿದ್ರೆ ಶಕ್ತಿ ಬರ್ತದ ಅಂದವ ಇಲ್ಲ. ಮಾಲಕ ನೋಡ್ರಿ ಇಲ್ಲಿ ಮುಕ್ಕಳರಿ ಕೆಲಸ ಮಾಡ್ತಾನ. ವಾರಿ ಶೆಟ್ರ ವಾ, ಹೋಗಿ ಮಾಲಕ್ರ ಟೈಮ್ ಆಗಿತ್ತು ತೋರಿ. ಹಾ ವಾ ವಾರಿ ವಾರಿ ವಾರಿ.
ಒಟ್ಟು ನನ್ನ ಬರ್ಸಾಕತ್ರಿ ಬಿಡ್ಲೆ. ಆ ಒಟ್ಟದ ಉಬ್ಬಿಸ್ಕ್ಯಾರ ಉಂಡ ಆ ಮಾಡ್ಬಿಡುದ್ ಬಿಡ.
ಮಾಲಕರ ತಾತ
ಏ ಬರ್ಲಿ ಬಾಳನ್ ಮಕ್ಕಳ, ಬಡ ಬಡ ತಗೋಬರಿ.
ಟೈಮ್ ನೋಡ್ರಿ ನಿಲ್ಲಿ, ಟೈಮ್ ಆರಾತ ಕೆಲಸ ಮುಗೀತ್ ನಮ್ದು.
ಏನ್ ಎಷ್ಟಾತ ಇವ್ರು?
ಆರಾದ್ರ ಒಂದ್ ಏಟ್ ಮುಟ್ಟಂಗಿಲ್ಲ ನಾವು, ಪಗಾರ ಕೊಡ್ಬರ್ರಿ ಇಲ್ಲಿ.
ಅಲ್ಲಲ್ಲೇ ನಿನ್ನ ಏನ್ ಕೆಲಸ ಮಾಡಿ ಇಲ್ಲಿ ಬಂದ?
ಹಾ ಏನ್ ಕೆಲಸ ಮಾಡಿಲ್ಲ ಅಷ್ಟೆಲ್ಲ ಬಡ್ಡಿ ಹೋಗುದು ನೋಡ್ರಿ ನೋಡ್ರಿ ಇಲ್ಲಿ.
ಆ ಏ ಹಾಪ್ ಸೊಳೆ ಮಗನ, ಒಂದ್ ಕಟ್ಟಿಗೆ ಮುಟ್ರಿ ನೀವು. ಆ ಒಂದ್ ಕಟ್ಟಿಗೆ ಎತ್ತು ಕೊಡದ ಚಡ್ಡಾಗಿ ಎತ್ಕೊಳಕತ್ತೀರಿ. ಪಗಾರ ಕೊಡಂಗಿಲ್ಲ ಹೋಗ್ಲಿ.
ಮಾಲಕ್ರೆ ನಮಗ್ ಮೊದ್ಲ ಬಡ್ರು ಬಾಳೆ ಐತಿ,
ಏ ಹೋಗ್ಲೆ ಮಾಲಾಕ್ರ ಬಂದ್.
ಕರೆ ನೋಡ್ರಿಪ್ಪ.
ಹಂಗೆಲ್ಲ ಮಾಡ್ಬೇಡ್ರಿ, ಪಗಾರ ಕೊಡ್ರಿ ಅಡಾರ, ಇದ್ರ ಮೇಲೆ ಬದುಕರ್ ನಾವು.
ಹೌದಲ್ಲ, ಇದ್ರ ಮೇಲೆ ಬದುಕೋರ್ಲ ನೀವು?
ಹೌದು
ಆ ಹಂಗಾರೆ ರಿವರ್ಸ್ ಕಟ್ಟಿಗೆ ತೆಗೆದು ಈಚೆ ಕಡೆ ಹೋಗಿರಿ, ನಾ ಹೋಗಿ ಊಟ ಮಾಡಿ ಬರ್ತಾನಂತ.
ಹಾ
ಹಾ ಹೋಗಿರಿ ಅವನ. ಅಂದ್ರ ಪಗಾರ ನಿಮ್ಗೆ.
ಆಯ್ತು ಆಯ್ತು, ನಮಗೂ ಏನ್ರ ಕಬಾಬ್ ಏನಾರ ಕಟ್ಕೊಂಡ್ ಬರ್ರಿ.
ಏ ಬಡ್ಡಿ ಐತಿ ತೆಗಿಯೋಗಲೇ ಕಬಾಬ್ ಅಂತ ಚಡ್ಡಾಗ ಹೇತ್ಕೊಳಕತ್ತಿ.
ಹೊಟ್ಟೆ ಹೊಟ್ಟೆ ಕಡಿಲಿ ಒಂದು
ಬಾಪ.
ದೋಸ್ತ ಕೆಲಸ ಮಾಡ್ಬೇಕಾ ನಾವು?
ಆರಾಮರೆ ಅವನ ಕಸಿ ಮ್ಯಾಗ ಮ್ಯಾಗ ಹೋಗ.
ನಾ ನೋಡಿದ ಹವಾ ಹೆಂಗ್ ತುಂಬಿದೆ ಅವಂಗ. ಅರ್ಧ ಕೆಲಸ ಆಗ್ತಿಲ್ಲ ಅಲ್ಲಿಂದ್ರ, ಇನ್ನ ಅರ್ಧ ಮಾಡು ತಡಿಪ.
ಹೌದ್ ಹೌದು. ಈ ಒಂದೊಂದ್ ಎರಡು ಒಗದ್ ಕಸಿ ಹೂವ ನಡ್ತತ್ಲ ಇದು.
ತಗೋ, ಬಾಳ ದೊಡ್ಡದೈತಿ. ಮಳಿನೂ ಸತಕ್ ಬರ್ವಲ್ದು ನೋಡ್ಲಿ.
ಹೌದ್ ನೋಡ್.
ಹಾ ಮಳಿ ಗಿಳಿ ಬಂದ ಆರಾಮ ಒಂದ್ ಕಡೆ ಶೆಡ್ ಕಡೆ ಹೋಗಿ ಆರಾಮ್ ಕುಂದ್ರಾಕರ ಬರ್ತೈತಿ. ಹೌದಿಲ್ಲ?
ಅತ್ತ ಇಟ್ಟಾರಮ್ಮ
ನೋಡಿಲ್ಲ ಹೆಂಗೈತೆ ಬಂಬು.
ನಿಂದಾನ ಅದ
ಅಲ್ಲ ನಿಂದ ಅದ ಜೀವನದಾಗ ಫಸ್ಟ್ ಟೈಮ್ ಇಷ್ಟು ಕೆಲಸ ಮಾಡತ್ತಿದ್ನ. ಲೇ ದೊಡ್ಡದು ದೊಡ್ಡದು ಎಬ್ಸ್ ಮಾಡ್ಲಿ, ದೊಡ್ಡದು ಯಪ್ಪ.
ನೋಡಿ ಹೆಂಗ ಬಸ್ತಾನ.
ಏ ಲೇ ಏ ಇನ್ನ ಸೌಂಡ್ ಮತ್ ನೋಡಿ.
ಏನ್ ಹೋಗ್ಲೆ
ಆ ಎಲ್ಲ ಆತ ನಿಂದ ಚಡ್ಡ್ಯಾಗ. ಥೂ ನೋಡಿದೆ ನಂಗೆ ಆತಿದ್ದಲ್ಲ ಆಗಲೇ, ಈಗ ನಿಂದ ಹರಿತ್ ನೋಡಿ.
ಹೋಗ್ಲೆ ಸುಮ್ಮ
ಏ ಬಾ ಬಾ, ಏ ನಾಳೆ ಮಾಡೋ ಮನೆ.
ಏ ಮಾಡೋನ್ ಬಾಲಿಪ ಇದ್ನಟ್ಟ. ಮತ್ ನಾ ಬರೋಲ್ ಬೇಡ ಅಂತಿದ್ದೆಲ್ಲ.
ಅಮ್ಮ ಮಿರ್ಚಿ ಮಸ್ತ್ ಮಾಡಿದ್ಲು ನೋಡಪ್ಪ. ಹೊಟ್ಟಿಗೇನು ಅನ್ನ ತಿಂದು ಮಾಡಿದ್ಲು, ಏನ್ ಮಿರ್ಚಿ ತಿಂದ ಮಾಡಿದ್ಲು, ಆದ್ರ ಬೆಂಕಿ ಮಾಡಿದ್ಲು. ಇವ್ರವ್ರು ಎಲ್ಲಿ ಹೋದ್ರಿ? ಅವ್ರ ಅದಾಗ ಮುಕ್ಕೊಂಡ್ರನ?
ಲೇ ಲೇ ಇವ್ರು ಅವ್ರು ಇವ್ರನ್ನ ಕರ್ಕೊಂಡ್ ಬರೋದು ಬಿಟ್ಟ ಕಾರಣ ಸಿಬಿಟ್ಯಾಗ ಒಂದ್ ಎರಡು ಹೆಣ್ಣ ತಗೊಂಬಂದಿರ್ ಸ್ವಲ್ಪ ಕೆಲಸ ಹಾಕಿತ್ ನಂದು.
ಎಲ್ಲ ಮಾಡಿ ಅಂತ, ಎಲ್ಲ ಮಾಡಿ ಅಂತ ಹೇಳ. ವಾಹ್, ಬೇರು ಬೇರು ಬೇರು. ವಾಹ್ ವಾಹ್ ವಾಹ್, ಎಲ್ಲ ಮಾಡ ನೋಡ್ರಿಪ್ಪ.
ಮಲಕ್ರ ಎಲ್ಲಾ ಮಾಡಿ ನೋಡ್ರಿ ಈಗ.
ಏನ್ ಮಾಡ್ರಿ?
ದೊಡ್ಡ ದೊಡ್ಡ ಆ ಕಡೆ ಹೋಗೋದ್ರಿ, ಸಣ್ಣ ಎಲ್ಲ ಈ ಕಡೆ ಹೋಗೋದ್ರಿ.
ಆ ಲೇ ನಿಮಗದ್ ಮಾಡ್ದಂಗ್ರ ಕಾಣಕತೈತಿ ಅಲ್ಲ ಲೇ, ಕಣ್ಣಾಗ ಏನ್ ಮುಲ್ಲಂಗಿ ಗಿಲ್ಲಂಗಿ ಇಟ್ಕೊಂಡಿರನ?
ಹಟ್ಟಿಗೆ ಎಂತಿದ್ರಿ ನೀವ? ಅಷ್ಟೆಲ್ಲ ಕಟ್ಟಿಗೆ ಹೋಗೋದು, ನಾ ಕಾಳು ಮಾಡೋದು ಇಬ್ರ ಮಾಡಿ ಮತ್ತೆ ಹಿಂಗಾಗಿ ಕೆಲ್ಸ ಕೊಡೋದು ನಾವ. ನಮ್ ಪಗಾರ ಕೊಟ್ಬಿಡ್ರಿ, ನೀವು ನಾವು ನಮ್ಮ ಪಡಿಗೆ.
ಕೊಟ್ರಿ ಹೊಕ್ಕಣ.
ಏನಂತ ಮಿಸ್ರಿ ನೀವ?
ಲೇ ಬಾಳ್ಯಾನ ಮಗನ, ಅರ್ಧಕ್ಕರ್ಧ ನನ್ನ ಎಬ್ಬಿಸಿ ಒಗದಿದ್ದು ಅವ, ಅದು ಉರುಪ್ ಹಾಕಿರಂತೆ ಒಗದನಿ.
ಏ ಅದೇನ್ರ ಅಲ್ರಿ, ನಾ ಊರ್ ಪಾಕಿವಿಲ್ಲ, ಅದು ನಮ್ ಕೆಲ್ಸ ಇದ್ದಂಗೆ. ಈಗ ಒಗದೇವಿಲ್ಲ, ಮುಗಿದ ನಮ್ ಕೆಲ್ಸ ಆದಂಗೆ. ಈಗ ಪಗಾರ ಕೊಡ್ರಿ, ನಾವು ನಾವು.
ಏ ಬಾಳ್ಯಾನ ಮಕ್ಕಳ, ಎಲ್ಲಿ ಕೆಲಸ ಮಾಡ್ರಿಲೇ? ಆ
ಏ ಮಾಡಿದ್ ಕಾಣತೈತಿಲ್ರಿ ಇಲ್ಲಿ.
ಏನ್ ಕಾಣಕತೈತಿ?
ಅಲ್ರಿ, ಹೋಗಿ ಹೋಗಿ ಇಂತ ಹಿಡಿದ್ರಲ್ರಿ, ಯಾವ ಗೊಂಡವ್ರ ಹಿಡಿಬೇಕ್ರಿ? ಇವನ್ನೆಲ್ಲ ಮಾಡಿ ಕೈ ತುತ್ ಬಿದಾವ.
ನೋಡ್ರಿ ಇಲ್ದ. ಇಲ್ಲಿ ಬಿಡ್ರಿ, ಇಲ್ಲಿ ನೋಡ್ರಿ ಇಲ್ಲಿ.
ಏನ್ ಚಡ್ಡಾಗ ಹಾಕೊಳಕತ್ತಿದ್ದೆ ನಾವ್ಕನ?
ಆ ಸೊಂಟ ಮ್ಯಾಗ ಹೊಡ್ದವ್ರಿಗೆ ಎತ್ಕೋಬೇಕಾರ ಹಿಂಗೆಲ್ಲ ಹಿಂಗ್ ಬ್ಯಾಲೆನ್ಸ್ ಮಾಡಿ ಹೋಗಿಬೇಕಲ್ಲ.
ಅಲ್ಲಲ್ಲೇ ನಾ ಒಂದ್ ಬೆಳಗಿಂದ ನಾ ಮಾಡಿದ್ರ ನನ್ನ ಕೈ ಬೆಳ್ಳನ್ನು ಹೋಯ್ಕ ಕರ್ಗಾಗ್ಯಾವ.
ಏ ನಮಗೇನ ಹಸ್ರಾಗ್ಯಾವ ಹೂವ?
ನೋಡಿ ನಮ್ ಕೆಂಪಾಗ್ಯಾವ ಬಾಯ್ ಐತಿ ಹೇಳಿದ್ರಿ ಹೊಕಾರ ಪಗಾರ ಕೊಡ್ರಿ.
ಹೆಂಗ್ ಮಾತಾಡ್ತೀರಿ ಮಲಕ್ರ ನೀವ? ಪಗಾರ ಕೊಡ್ರಿ.
ನೀವ ಕಂಟಿನ್ಯೂ ನೀವು ನೋಡಿದ್ರೆ ಗೊಂಡಿವರೆ ಮಾಡ್ತಿದ್ರಿ, ಇವತ್ತು ಯಾಕಿದ್ರೆ ಹಿಡಿದಿರಿಪ್ಪ?
ಇಲ್ಲಿ ಕೆಲಸ ಇಲ್ಲ ಅಂತ ಅನ್ನೋ ಕಾರಣಕ್ಕ ಇದು ಕೆಲಸ ಹಿಡ್ದಿದ್ದೆ ಅಲ್ಲೇ ನಾನ. ತಡಿ ಬರ್ತಾವ ಬಂತಂದ್ರ ಗೌಂಡಿ ಹೊರಕ್ನ ಹೋಗುಣ್ರಿ ನಾವ.
ಮುಂದಿನ ವಾರ ಗೊಂಡಿವರಕ್ಕೆ ಬರ್ತೇವೆ ನೋಡ್ರಿ ನಾವು.
ಇದೊಂದು ವಾರ ಹೆಂಗ್ರ ಮಾಡಿ ಕಷ್ಟ ಪಡ್ರಲೆ, ನಿಮ್ದು ಮನಿ ನಡಿತೈತಿ ನಂದು ನಡಿತೈತ್ರಿಲೇ.
ಆಗೋದಿಲ್ಲ ಬಿಡ್ರಿ ನಮ್ಗೆ ಇಂಥ ವಾರ ಆದ್ರ ನಾ ಬರಂಗೇ ಇಲ್ಲ. ಹೆಂಗಾದ್ರೂ ಫ್ರೀ ಅಕ್ಕಿ ಕೊಡ್ತಾರ, 2000 ರೂಪಾಯಿ ಕೊಡ್ತಾರ, ಮನ್ಯಾಗ ಹೆಂಗಾದ್ರೂ ಫ್ರೀ ಆಗಿ ಬಸ್ನಾಗ ಅಡ್ಡಾಡ್ತಾರೆ, ಅನುಕೂಲ ಐತಿ ನಮಗ. ಮತ್ ಇನ್ನೂ ಬಾಳ ಅನುಕೂಲ ಮಾಡತ್ತಾರ. ಕೆಲ್ಸಕ್ಕೆ ಬರಲ್ಲ, ದುಡ್ಯಾಕ ಹೋಗುದಿಲ್ರಿ.
ಹಂಗ.
ಹಾ ಅರೆ
ಅದ್ರ ಸಂಬಂಧ ಅಲ್ಲೇ ನೀವು ಮೈ ಬಗ್ಗಿಸಿ ಕೆಲಸ ಮಾಡಾಕತ್ತಿಲ್ಲ ಏನ ಅವ್ರು ಫ್ರೀ ಮಾಡಾಕತ್ತಾರಲ್ಲ, ಹಿಂಗಾಗಿ ನೀವು ಮೈ ಬಗ್ವಲ್ಲ ಇಲ್ಲಿ.
ಆಗುದಿಲ್ರಿ, ಗೊಂಡವ್ರ ಇದ್ರ ಅಷ್ಟರಿ. ಅಲ್ಲಿ ನಾವೆಲ್ಲ ದಿನ ಜಾಜ ಪಗಾರ ಅಂದೇ ಮಾಡ್ತೇವೆ. ಅಲ್ಲೇ ಅದೇ
ಹಾ ಅಲ್ಲಿ ಹಲಾಲಿ ಕೆಲ್ಸನ ಮಾಡ್ಕೊಂತ ಹೋಗ್ರಲೇ ನೀವು. ಕೆಲಸದ ಕರಿತೇನ ಬರ್ತಿರ್ಲ?
ಹಾ.
ನಡ್ರಿನ.